Praise Lord. ನನ್ನ ಹೆಸರು ಎಲಿಜಬೆತ್. ನಾನು ಮನೆ ಕೆಲಸ ಮಾಡ್ತಾಯಿದ್ದೆ ಅವಾಗ. ಆ ಸಮಯದಲ್ಲಿ ನನಗೆ ಸಡನ್ಲಿ ಒಂದು ಕತ್ತಲ್ಲಿ ನನಗೆ ಪ್ರಾಬ್ಲಮ್ ಆಯಿತು. ಅದು ಊಟ ಮಾಡೋಕ್ಕಾಗ್ತಾ ಇರಲಿಲ್ಲ. ಊಟ ಮಾಡಿದ್ರು ಕೂಡ ನನಗೆ ವಾಪಸ್ ಬರ್ತಾಯಿತ್ತು, ನೀರು ಕುಡಿದ್ರು ಕೂಡ ವಾಪಸ್ ಬರ್ತಾಯಿತ್ತು. ಆಮೇಲೆ ಅಮ್ಮಗೆ ಫೋನ್ ಮಾಡಿದೆ, ಅಮ್ಮ ನನಗೆ ಕತ್ತಲ್ಲಿ ಒಂದು ಗಡ್ಡೆ ಆಗಿದೆ, ನಾನು ಏನು ಮಾಡಬೇಕು ಅಂದರೆ ಅಮ್ಮ ನನಗೆ ವಾಪಸ್ ಬೀದರ್ ಕರೆಸಿದ್ರು. ಕರೆಸಿದಾಗ ನನಗೆ ಒಂದು ಹಾಸ್ಪಿಟ್ಲ್ ತೋರಿಸಿದ್ರು.
ಇದ್ದಿನ ಮೇಲೆ ಅದು ರಿಪೋರ್ಟ್ ಬಂತು. ರಿಪೋರ್ಟ್ ಬಂದಿದ ಮೇಲೆ ಮತ್ತು ಡಾಕ್ಟ್ರ ಅವ್ರಿಗೆ ನಮ್ಮ ಮಗಳಿಗೆ ಹೇಳ್ಬೇಡ್ರಿ ಅಂತೇಳಿ ನಮಗೆ ಕರೆದ್ರು. ನಿಮ್ಮ ಮಗಳಿಗೆ ಇದು ಕ್ಯಾನ್ಸರ್ ಅದಮ್ಮ, ಅವ್ರಿಗೆ ಹೇಳ್ಬೇಡ್ರಿ, ಯಾಕಂದ್ರೆ ಭಾಳ ಚಿಂತೆ ಆಗ್ತದೆ ಮತ್ತು ಅವ್ರಿಗೆ ಮತ್ತೆ ಭಾಳ ಕಷ್ಟ ಆಗ್ತದೆ, ನೀವು ಹೇಳ್ಬಾರ್ದು, ನೀವು ಮನುಷ್ಯನ ಇಟ್ಕೊಳಮ್ಮ ಅಂತ ಹೇಳಿದ್ರು. ಇನ್ನು ಆಮೇಲೆ ನಾವು ಭಾಳ ಕಷ್ಟದಿಂದ ಮತ್ತು ನಾವು ಕಣ್ಣೀರಿಂದ ಆಕಿನ ಮುಂದೆ ಆದ್ರೂ ಭೀ ನಾವು ಸುಮ್ಮನೆ ಆದ್ರೆ ಇರ್ತಿದ್ದೆವು. ಆದ ಮೇಲೆ ನಾನು ಭಾಳ ಚಿಂತೆ ಮಾಡಿ ಪ್ರಾರ್ಥನೆ ಮಾಡ್ತಿದ್ದೆ, ದೇವ್ರಿಗೆ ಹ್ಯಾಂಗೆ ಮಾಡಬೇಕು, ನೀ ಸಹಾಯ ಮಾಡಪ್ಪ, ನೀನೇ ನಮ್ಮ ಮಗಳಿಗೆ ಎಲ್ಲಾದರೂ ಏನಾದರೂ ದವಾಖಾನೆ ಒಳ್ಳೇದಾಗಿದ್ದರೆ ಆಕೆಗೆ ಚೆನ್ನಾಗಿ ಆಗ್ಬೇಕೆಂಬುದಾಗಿ ನಾನು ಪ್ರಾರ್ಥನೆ ಮಾಡ್ತಿದ್ದೆ. ಮತ್ತು ಸೋಲಾಪುರಕ್ಕೆ ನಾವು ಹೋಗಿದ್ದೇವೆ.
ಕರ್ಕೊಂಡು ಹೋದಾಗ ಅಲ್ಲಿ ಒಂದು ಡಾಕ್ಟ್ರಿಗೆ ಕೇಳಿದ್ವಿ ನಾವು ಸೋಲಾಪುರ ಹತ್ರ, ಹೀಗೆ ಈ ಥರ ಕಾಯಿಲೆ ಇದೆ, ಏನು ಮಾಡಬೇಕು ಅಂತ. ಅವ್ರೇನಂದ್ರೆ ಅಂದರೆ ಇದು ಟೆಸ್ಟ್ ಏನು ಬಂದಿದೆ ಹೈದ್ರಾಬಾದಿಂದ, ಅದು ಅಮೇರಿಕ ಕಳಿಸ್ಬೇಕು, ಅದಕ್ಕೆ ಇಷ್ಟೊಂದು ದುಡ್ಡು ಹೋಗ್ತದೆ ಅಂತ ಅಂದಾಗ ಅಮ್ಮ ದುಡ್ಡು ಹಾಕಿ ಅಮ್ಮ ಅಮೇರಿಕ ಟೆಸ್ಟ್ ಮಾಡೋಕೆ ಕಳಿಸಿದ್ರು. ಅಮೇರಿಕ ರಿಪೋರ್ಟು ಅಲ್ಲಿಂದ ಬಂದ ತಕ್ಷಣವೇ ಅದು ನಿಜವಾಗ್ಲೂ ಕ್ಯಾನ್ಸರ್ ಅಂತ ಯಾರ್ದಾದ್ರೂ ಇದ್ದಿರ್ಬೋದು, ಅಕಸ್ಮಾತ್ ಕ್ಯಾ ಒಂದು ತಪ್ಪಾಗಿ ಬರ್ಬೋದು ಅಂತ ಅಂದ್ಕೊಂಡಿದ್ರು. ಆದರೆ ಅದು ಕರೆಕ್ಟಾಗಿ ನಂದೇ ಇತ್ತು. ಅದು ರಿಪೋರ್ಟ್ ಅಮೇರಿಕಲಿಂದ ಬಂದರೂ ಕೂಡ ಅದು ಕ್ಯಾನ್ಸರ್ ಅಂತೇ ಬಂತು. ಇವರು ಕ್ಯಾನ್ಸರ್ ಇದೆ, ಇವ್ರು ಬದುಕೋದಿಲ್ಲ ಅಂತ ಕೊಟ್ಟ ತಕ್ಷ ಕೊಟ್ಬಿಟ್ರಮ್ಮ. ಎಷ್ಟು ದುಡ್ಡು ಹಾಕಿದ್ರು ಕೂಡ ಇವ್ರು ಉಳೋದಿಲ್ಲ ಅಂತ ಅಮ್ಮರು ಹೇಳಿದಾಗ ತುಂಬ ಅಮ್ಮ ಅಳ್ತಾ ಬೀಳ್ತು. ನನಗೆ ಆಗಲೂ ಕೂಡ ನನಗೆ ಹೇಳಿಲ್ಲ. ನನ್ನ ಮಗಳು ಮಾ ಸ ದೊಡ್ಡ ಮಗಳು, ನನ್ನ ಮಗಳು ಹತ್ತು ವರ್ಷದಕ್ಕೆ ಇದ್ದಳು, ಸಣ್ಣ ಮಗ ಎಂಟು ವರ್ಷ ಇದ್ದ, ಎರಡನೇ ಮಗ ಎಂಟು ವರ್ಷ ಇದ್ದ, ಚಿಕ್ಕ ಮಗ ಐದು ವರ್ಷದ ಇದ್ದ. ಎಷ್ಟು ಚಿಕ್ಕ ಮಕ್ಕಳಿದ್ರು ನನಗೆ. ಆಮೇಲೆ ಆ ಮಕ್ಕಳು ಯಾರು ನೋಡಬೇಕು, ನನ್ನ ಮಗಳು ಒಂದು ತಿಂಗಳು ಉಳಿತಾಳೆ ಅಂತ ನಮ್ಮ ಮನೆಗೆಲ್ಲ ನಮ್ಮ ಅಕ್ಕ, ನಮ್ಮ ತಮ್ಮದಿರು, ಅಮ್ಮ ಎಲ್ಲ ಅಳ್ತಾನೇ ಪ್ರೇಯರ್ ಮಾಡ್ತಾಯಿದ್ರು ಯಾವಾಗಲೂ. ಮತ್ತು ಟ್ಯಾಬ್ಲೆಟ್ ಕೂಡ ನನಗೆ ಹೇಳೋಕ್ಕಾಗ್ತಾಯಿರಲಿಲ್ಲ. ಕೈ ಕಾಲೆಲ್ಲ ಊದ್ಬಿಟ್ಟಿತ್ತು ಫುಲ್ಲು, ಕೈಗಳು ಇಷ್ಟು ದಪ್ಪ, ಮುಖ ಅಷ್ಟು ದಪ್ಪ, ಕಾಲುಗಳು ಇಷ್ಟಿಷ್ಟು ದಪ್ಪ ಆಗ್ತಾಯಿತ್ತು. ಆಗ ನಾನು ಒಂದೊಂದು ಹೆಜ್ಜೆ ಇಟ್ಟು ನಾನು ಬಾತ್ರೂಮ್ಗೆ ಹೋಗ್ತಿದ್ದೆ. ಅಷ್ಟೊಂದು ಕಷ್ಟ ಆಗ್ತಿತ್ತು. ಎಲ್ಲ ಆಯಿಂಟ್ಮೆಂಟ್ ಹಚ್ಚಿ ಒರೆಸ್ತಾಯಿದ್ರು. ಆಗ ನನಗೆ ಇವಾಗ ನಿದ್ರೆ ಬರ್ತಿತ್ತು, ಇವಾಗ ನಿದ್ರೆ ಬರ್ತಿರ್ಲಿಲ್ಲ. ಅಷ್ಟು ನಾನು ತೊಂದರೆಯಲ್ಲಿದ್ದೆ ತುಂಬ. ಇದ್ದಾಗ ಮತ್ತೆ ಒಂದು ದಿವಸ ಇದೇ ಥರ ಒಂದು ದಿನಕರ್ ಪಾಲ್ ಬರ್ತಾಯಿದ್ದಾರೆ ಸಿಕಿಂದ್ರಾಬಾದ್ಕಂತ ನಮಗೆ ಒಂದು ಮೆಸೇಜ್ ಬಂತು. ಆಮೇಲೆ ಗೊತ್ತಾಯಿತು ನಮಗೆ. ಗೊತ್ತಾದಾಗ ಉಜ್ಜೀನ ಕೂಟ ಇತ್ತು. ಆ ದಿನಕರ್ ಪಾಲ್ ಮತ್ತು ದಿನಕರ್ ಅಂಕಲ್ ಕೂಡ ಇದ್ದರು ಅವಾಗ ಎರಡು ಸಾವಿರ ಒಂದರಲ್ಲಿ ಸಿಕಿಂದ್ರಾಬಾದ್ ಹೈದ ನೆಹರು ಸ್ಟೇಡಿಯಮಲ್ಲಿ ಬರ್ತಾಯಿದ್ರು. ನಾವು ಯಾವತ್ತೂ ಹೈದ್ರಾಬಾದ್ ಅಂತೂ ಹೋಗೇ ಇಲ್ಲ. ಅವತ್ತು ಫಸ್ಟ್ ಟೈಮ್ ನಾವು ಹೋಗಿದ್ದು. ನಮ್ಮ ಅತ್ತಿಗೆಗೆ ಮಕ್ಕಳಿರಲಿಲ್ಲ. ಆಕೆ ಮದುವೆಯಾಗಿ ಐದು ವರ್ಷ ಆಗಿತ್ತು. ಆಕೆ ಕೂಡ ನಮ್ಮ ತಂಗಿ, ಚಿಕ್ಕ ತಂಗಿ ಇದ್ದಳು, ನಮ್ಮ ಅಕ್ಕ ಇದ್ದರು. ಮತ್ತು ಅವ್ರಿಗೆಲ್ಲ ಒಂದೊಂದು ಪ್ರಾಬ್ಲಮ್ ಇತ್ತು. ನನಗೂ ಇಂಥ ದೊಡ್ಡ ಪ್ರಾಬ್ಲಮ್ಮು. ಅದಕ್ಕೆಲ್ಲ ನಾವು ಹೆಣ್ಮಕ್ಳು ಮಾತ್ರ ಹೋಗಿದ್ದೆ, ಯಾರೂ ಗಂಡು ಮಕ್ಕಳು ಬಂದಿಲ್ಲ. ನನಗೆ ಅಮ್ಮ ಏನು ಮಾಡಿದ್ರು ಅಂದರೆ, ನಾನು ನಡೆಯೋಕ್ಕೆ ಆಗ್ತಾಯಿಲ್ಲ. ಬಸ್ಸಲ್ಲಿ ಎಲ್ಲ ರಾತ್ರಿ ಎಲ್ಲ ನಾವು ಬಸ್ಸಲ್ಲಿ ಹೋದ್ವಿ. ಎಷ್ಟು ಮಧ್ಯಾಹ್ನ ಎರಡು ಗಂಟೆಯಲ್ಲಿ ಬಸ್ಸಲ್ಲಿ ಕೂತ್ಕೊಂಡ್ವಿ. ಬಸ್ಸಲ್ಲಿ ಅಮ್ಮ ನಾನು ಮಲಗಿಸ್ಕೊಂಡೇ ಕರ್ಕೊಂಡು ಹೋದರು. ಆಮೇಲೆ ಮತ್ತೆ ನಾವು ಹೈದ್ರಾಬಾದ್ ಇಳಿದು ಸಿಕಿಂದ್ರಾಬಾದ್ ಹೋದ್ವಿ. ಸಿಕಿಂದ್ರಾಬಾದ್ ಹೋದಾಗ ಏಳು ಏಳುವರೆ ಆಗ್ತಾಯಿತ್ತು. ಅವಾಗ ಪ್ರೇಯರ್ ಸ್ಟಾರ್ಟ್ ಆಗ್ತಾಯಿತ್ತು. ಎಲ್ಲ ಜನ ತುಂಬ ಜನ ಇದ್ದರು. ಸಿಕಿಂದ್ರಾಬಾದ್ ತುಂಬ ತುಂಬ ಜನ, ಎಷ್ಟು ಜನ.
ಅಲ್ಲಿ ನಮ್ಗೆ ಗೊತ್ತೇ ಇದ್ದಿಲ್ಲ. ಮತ್ತು ಪಾಸ್ಟರ್ ಸಿಕ್ಕರು ಇಬ್ಬರು, ಅವ್ರು ನಮಗೆ ಕರ್ಕೊಂಡು ಹೋದರು. ದೇವ್ರು ನಮಗೆ ಸಹಾಯ ಮಾಡಿದ್ರು.
ನಾನು ಅಲ್ಲೇ ಮಲ್ಕೊಂಡೇ, ನನ್ನ ಅಮ್ಮ ಮಲಗಿಸ್ಕೊಂಡೇ ಕೂತ್ಕೊಂಡಿದ್ರು. ಅಮ್ಮ ಡಿ ಜಿ ಎಸ್ ದಿನಕರ್ ಅವರು ಸಂದೇಶ ಕೊಡ್ತಾಯಿದ್ರು. ಆವಾಗ ಅದು ಮುಗಿದ್ಮೇಲೆ ವೇದಿಕೆ ಮೇಲೆ ಪಾಲ್ ದಿನಕರ್ ಬಂದಿದ್ದರು.
ಅವರು prayer ನಡೆಸ್ತಿದ್ರು.
Jesus will never fail you.
ಯೇಸು ಎಂದು ಕೈ ಬಿಡುವುದಿಲ್ಲ.
Shall we pray together?
ಬನ್ನಿ, ಎಲ್ಲರೂ ಸೇರಿ ಪ್ರಾರ್ಥಿಸೋಣವೇ.
Put your hands on the place where you have the sickness.
ಎಲ್ಲೆಲ್ಲಿ ರೋಗಗಳಿದೆಯೋ ಅಲ್ಲಿ ನಿಮ್ಮ ಕೈಗಳನ್ನು ಇಡಿರಿ.
ನಾನು ಒಂದು ಹೇಳಿದೆ, ದೇವ್ರೇ, ನನ್ನ ಮನೇಲಿ ನನ್ನ ಅಮ್ಮ, ನಮ್ಮೆಲ್ಲ ಫ್ಯಾಮ್ಲಿ, ನನ್ನ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ನನಗೆ ನೋಡಿ ಯಾಕೆ ಅಳ್ತಾರಪ್ಪ, ನನಗೆ ಏನಾಗಿದೆ ನನಗೆ ಗೊತ್ತಿಲ್ಲ, ನನಗೆ ಯಾಕೆ ಈ ಥರ ಕಷ್ಟ ಇದೆ, ನಿನ್ನ ಚಿತ್ತವಿದ್ದರೆ ನನಗೆ ಇಡು, ಇಲ್ಲಾಂದರೆ ತೆಗೆದುಕೊಂಡು ಹೋಗುವಂತ ಇಷ್ಟೇ ಅಂದಿದ್ದೀನಿ. ನನಗೆ prayer ಕೂಡ ಬರ್ತಾ ಇರಲಿಲ್ಲ. ಅದು ಒಂದೇ ಮಾತು ಹೇಳಿ ಕಣ್ಣು ಮುಚ್ಚಿದ್ದೀನಿ.
Jesus will heal every disease because he has borne every disease on the cross.
ಯೇಸು ಕ್ರಿಸ್ತನ ಎಲ್ಲ ರೋಗಗಳನ್ನು ಗುಣಪಡಿಸುತ್ತಾನೆ, ಯಾಕಂದ್ರೆ ಆತನು ಎಲ್ಲವನ್ನು ಶಿಲುಬೆಯಲ್ಲಿ ಹೊತ್ತುಕೊಂಡಿದ್ದಾನೆ.
Lord Jesus, you are the healer.
ಕರ್ತನಾದ ಯೇಸುವೇ, ನೀನೇ ಗುಣಪಡಿಸುವಾತನು.
You have the stripes, your wounds on your body to heal your children even today.
ನಿನ್ನ ಮಕ್ಕಳನ್ನು ಗುಣಪಡಿಸುವುದಕ್ಕೆ ನಿನ್ನ ಶರೀರದಲ್ಲಿ ಈಗಲೂ ಗಾಯಗಳಿವೆ.
Let every growth dissolve and disappear in Jesus' name.
ಎಲ್ಲ ಬೆಳವಣಿಗೆಗಳು ಯೇಸುವಿನ ನಾಮದಲ್ಲಿ ಕರಗಿ ಮಾಯವಾಗಿ ಹೋಗಲಿ.
Let every disease be healed in Jesus' name.
ಎಲ್ಲ ರೋಗಗಳು ಗುಣ ಹೊಂದಲಿ ಯೇಸುವಿನ ನಾಮದಲ್ಲಿ.
ಅಷ್ಟೊಂದು ಪವರ್ಫುಲ್ ದೇವರಾತ್ಮನೂ, ಒಂದೊಂದು ಲೈಟ್ಗಳು ಎಷ್ಟು, ಆ ಲೈಟ್ ಅಂತೂ ಎಂದೂ ನೋಡೇ ಇಲ್ಲ ನಾನು. ಅಷ್ಟು ದೊಡ್ಡ ದೊಡ್ಡ ಲೈಟ್ಗಳು ನನ್ನ ಮೇಲೆ ಮುಸ್ಕಾಗ್ತಾನೇ ಇತ್ತು. ಒಂದರಿಂದ ಒಂದು ಒಂದರಿಂದ ಒಂದು ಎಷ್ಟು ಬರ್ತಾನೆ ಇತ್ತು. prayer ಮುಗಿಯೋವರೆಗೂ ನನ್ನ ಮೇಲೆ ಬರ್ತಾ ಇದ್ದಂಗೆಲ್ಲ ನಾನು ಚಪ್ಪಳೆ ಹೊಡ್ತಾ ಇದ್ದು, ಚಪ್ಪಳೆ ಹೊಡ್ತಾ, ಇವೆಲ್ಲ ಗ್ರೀನ್ ಗ್ರೀನ್ ಆಗೋಗಿತ್ತು, ಊದು ಊದಿ ರಕ್ತ ಇದು ಆಗಿತ್ತು. ಬಡ್ದು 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 ಯಾರಾದರೂ ಬಂದು ನನ್ನ ಕೈ ಹಿಡಿದು ಚಪ್ಪಳೆ ಹೊಡಿಸ್ತಾ ಇದ್ರು ಅಂದಂಗೆ ಮೈಯೆಲ್ಲ ಗಡ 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 ನಡುಗ್ತಾ ಇತ್ತು. ದೇವ್ರ ಶಕ್ತಿ ಫುಲ್ಲು ನನ್ನಲ್ಲಿ ಬಂತು. ಎಲ್ಲ ಎಲ್ಲ ಮೈಯಲ್ಲಿದ್ದಂಥ ಊದಿಯಿಂದ ಎಲ್ಲ ಇಳಿದು ಒಳ್ಳೆ ಮನ್ಸು ಒಂದು ಶಕ್ತಿ ಥರ ಆಯಿತು. ಆದಾಗ ಅಮ್ಮಗೆ ಹೇಳ್ತೀನಿ, ಅಮ್ಮ ಆಮೇಲೆ ಪ್ರೇಯರೆಲ್ಲ ಮುಗೀತು, ಅಮ್ಮ ನನಗೆ ಚೆಂದಾಗಿದೆ, ನಾನು ಭಾಳ ಶಕ್ತಿ ಬಂದಿದೆ, ನನಗೆ ಮೈಯಲ್ಲಿ ತುಂಬ ಪವರ್ಫುಲ್ ಶಕ್ತಿ ಬಂದಿದೆ ಅಮ್ಮ, ನಾನು ನಾನು ನಡಿತೀನಿ ಇವಾಗ ಅಂತ ಅಮ್ಮಗೆ ಹೇಳ್ತೀನಿ. ಪರೇಶಾನ್ ಆಗಿದ್ದಾಳೆ ಅಮ್ಮ. ಹೌದಾ, ನಿನಗೆ ಹಿಂಗಾಯ್ತಾ, ಚಂದ ಆಯಿತು, ದೇವ್ರು ನಿನ್ನ ಮುಟ್ಟಿದ್ದಾರೆ, ನಿಂಗೆ ದೇವ್ರ ಆತ್ಮ ಬಂದಿದ್ದಾರೆ ಅಮ್ಮ ಗೊತ್ತು.
ದೇವ್ ಅವ್ರ ಮೂಲಕವಾಗಿ ನಮ್ಮ ಮಗಳಿಗೆ ಸ್ವಸ್ಥತೆ ಆಗ್ಯದ, ಪಾಲ್ ದಿನಕರ್ ಮೂಲಕವಾಗಿ.
ಆಮೇಲೆ ಮತ್ತೆ ಅಮ್ಮ ಏನಂದರು, ಒಂದ್ಸಲ ಮತ್ತೆ ಸ್ಕ್ಯಾನಿಂಗ್ ಹೋಗಬೇಕು ನೋಡೋಣ ಅಂತ ಮತ್ತೆ ಮುದ್ರಾನಿ ಹಾಸ್ಪಿಟ್ಲ್ಗೆ ಹೋಗಿದ್ದೀವಿ. ಹೋಗಿದ ಮೇಲೆ ಮತ್ತೆ ಡಾಕ್ಟ್ರ್ ಅಂತ ಇದ್ರು, ಯಾಕಮ್ಮ ಕರ್ಕೊಂಡು ಬಂದಿದ್ರಿ, ಒಂದು ತಿಂಗಳು ಬದುಕ್ತಾರೆ ಅಂತ ಹೇಳಿದ್ದೀನಿ, ಮತ್ತೆ ಯಾಕೆ ಇಲ್ಲ ಸರ್ ನೀವು ಮತ್ತೆ ಸ್ಕ್ಯಾನಿಂಗ್ ಮಾಡಿರಿ ನಮ್ಮ ಮಗಳಿಗೆ ಅಂತ ನಮ್ಮ ಅಮ್ಮ ಅಂದಾಗ ಮತ್ತೆ ಸ್ಕ್ಯಾನಿಂಗ್ ಮಾಡ್ತಾನೇ ಇದ್ದಾರೆ ಮಾಡ್ತಾನೇ ಇದ್ದಾರೆ. ಬೂನ್ಸ್ ಒಳಗೆ ಮತ್ತೆ ಒಳಗಿದ್ದಿಂದೆಲ್ಲ ಚೆಕ್ ಮಾಡ್ತಾಯಿದ್ರು ಅವ್ರು. ಬರೀ ನನಗೆ ಶರೀರದಲ್ಲಿಲ್ಲ, ಬೂನ್ಸಲ್ಲಿದ್ದರೂ ಕೂಡ ನೋಡ್ತಾ ಇದ್ದಾರೆ. ಅಷ್ಟೊಂದು ಚೆಕ್ ಮಾಡ್ತಾರೆ ಮಿಷಿನ್, ಅಲ್ಲಿ ಏನೂ ಸಿಗ್ತಾ ಇಲ್ಲ, ಫುಲ್ಲು ವಾಸಿಯಾಗಿದೆ. ಅಲ್ಲಿ ದೇವ್ರ ನಮಸ್ತೋತ್ರ. ಅದಕ್ಕೆ ನನಗೆ ಫುಲ್ಲು ಜೀಸಸ್ ಕ್ಯಾನ್ಸರು ರೋಗ ಫುಲ್ಲು ನೀರು ಹಾಕಿ ತೊಳೆದು, ಅವ್ರ ಆತನ ರಕ್ತ ಹಾಕಿ ತೊಳೆದು ಶುದ್ಧೀಕರಿಸಿ ಎರಡು ಸಾವಿರ ಒಂದರಲ್ಲಿ ನನಗೆ ದೇವರು ನನಗೆ ಗುಣಪಡಿಸಿದ್ದಾರೆ. ಆದರೆ ಇವತ್ತು ಹದಿನೇಳು ವರ್ಷ ಆಯಿತು. ಇವತ್ತು ನಾನು, ನನ್ನ ಕುಟುಂಬ, ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳೆಲ್ಲ ಸಂತೋಷವಾಗಿ, ನನ್ನ ಮಗಳಿಗೆ ನಮ್ಮ ತಮ್ಮಗೆ ಮಾಡಿದೆ ಏರ್ಫೋರ್ಸ್ ಜಾಬ್ ಇದೆ. ನನ್ನ ಮಗಳಿಗೆ ಮೂರು ಜನ ಮಕ್ಕಳಿದ್ದಾರೆ, ಮತ್ತು ಇಬ್ಬರು ಗಂಡು ಮಕ್ಕಳು ಕೂಡ ಇವಾಗ ಮದುವೆ ಆಗಿದೆ, ಇಬ್ಬರು ಸೊಸೆಂದರು ಕೂಡ ಇದ್ದಾರೆ. ಆದರೆ ನಾವೆಲ್ಲ ಕುಟುಂಬ ಎಲ್ಲ ದೇವ್ರ ಸೇವೆಯಲ್ಲಿದ್ದೀವಿ. ನನಗೋಸ್ಕರ ಪ್ರಾರ್ಥನೆ ಮಾಡಿದ ಪಾಲ್ ದಿನಕರ್ ಅಯ್ಯನವರಿಗೆ ಮತ್ತು ಯೇಸು ಕ್ರಿಸ್ತನ ನಾನು ವಂದನೆ ಸಲ್ಲಿಸ್ತೇನೆ.